ವೀಕ್ಷಕರೇ, ಇಂದು ಧಾರವಾಡ ಜಿಲ್ಲೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ನೀಡಿದೆ. ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ನೀಡಿರ್ತಕ್ಕಂಥ ವಿಶೇಷತೆ, ಭೇಟಿ ನೀಡಿರ್ತಕ್ಕಂಥ ಮೂಲ ಅಜೆಂಡಾ ಲೋಕಸಭೆ ಚುನಾವಣಾ ಯಾತ್ರಾ. ಲೋಕಸಭೆ ಚುನಾವಣಾ ಯಾತ್ರಾ ನಡೆಸಿರ್ತಕ್ಕಂಥ ಸಂದರ್ಭದಲ್ಲಿ ನ್ಯೂಸ್ 43 ಇಂಡಿಯಾದಿಂದ ಕೆಲವೊಂದಿಷ್ಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹುಡುಕಾಟ ನಡೆಸಿತ್ತು. ಈ ಕ್ಷೇತ್ರದಲ್ಲಿ ಯಾವ ಪಕ್ಷಕ್ಕೆ ಮುನ್ನಡೆ, ಯಾವ ಪಕ್ಷಕ್ಕೆ ಹಿನ್ನಡೆ, ಒಂದು ಕಡೆ ಕರ್ನಾಟಕ ರಾಜ್ಯ ಸರ್ಕಾರದ ಗ್ಯಾರಂಟಿಗಳನ್ನು, ಮತ್ತೊಂದು ಕಡೆ ಕೇಂದ್ರ ಸರ್ಕಾರದ ಮೋದಿ ಗ್ಯಾರಂಟಿಗಳನ್ನು, ಇವೆಲ್ಲ ಗ್ಯಾರಂಟಿ ಬೆಳವಣಿಗೆದೊಂದಿಗೆ ಮತ್ತು ಇವತ್ತು ಕುಂದಗೋಳು ವಿಧಾನಸಭಾ ಕ್ಷೇತ್ರದ ಕುಂದಗೋಳು ತಾಲೂಕಿನ ಭಾರತೀಯ ಜನತಾ ಪಕ್ಷದ ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ರವಿ ಪಾಟೀಲ್ ಅವರು ನಮ್ಮ ಜೊತೆಯಿದ್ದಾರೆ. ಸುಮಾರು ಇವರು 4ರಿಂದ 4.5, 5 ವರ್ಷ ನಿಯರದಲ್ಲಿ ಮಂಡಲ ಅಧ್ಯಕ್ಷರವಾಗಿ ಕಾರ್ಯನಿರ್ವಹಿಸುತ್ತಾ ಮತ್ತು ಕ್ಷೇತ್ರ ಜನತೆ ಬಗ್ಗೆ ಚಿಂತನೆ ಮಾಡುತ್ತಾ, ಅಂದಿನ ಸಂದರ್ಭದಲ್ಲಿ ಮಾಜಿ ಶಾಸಕರಾಗಿರ್ತಕ್ಕಂಥ ಚಿಕ್ಕನಗೌಡರ ಜೊತೆ ಕೆಲಸ ಮಾಡಿದ್ದಾರೆ, ಇಂದಿನ ಸಂದರ್ಭದಲ್ಲಿ MR Patil ಜೊತೆ ಕೆಲಸ ಮಾಡಿದ್ದಾರೆ. ಆದರೆ ನಮಗೆ ವ್ಯಕ್ತಿ ಇಂಪಾರ್ಟೆಂಟ್ ಅಲ್ಲ, ಪಕ್ಷ ಇಂಪಾರ್ಟೆಂಟು. ಆದರೆ ನಮಗೆ ಪಕ್ಷದ ಸಿದ್ಧಾಂತಗಳನ್ನು ಇಂಪಾರ್ಟೆಂಟು. ಆ ಕ್ಷೇತ್ರ ಜನತೆಯ ಕಣ್ಣೀರು ಒರೆಸುವಂಥ ಕೆಲಸ ನಾನು ಮಾಡುತ್ತೇನೆ. ಆ ಕ್ಷೇತ್ರ ಜನತೆಯ ವಿಶ್ವಾಸವನ್ನು ನಾವು ಕೈಗೆ ತಗೊಳ್ತೀವಿ. ಆ ಕ್ಷೇತ್ರ ಜನತೆ ಕುಂದುಕೊರತೆಗಳನ್ನು ಆಲೋಚಿಸೋದಲ್ಲಿ, ಆ ಕುಂದುಕೊರತೆಗಳನ್ನು ಸಂಪೂರ್ಣವಾಗಿ ನಿಭಾಯಿಸುವಲ್ಲಿ ನಾವು ಯಶಸ್ವಿ ಆಗ್ತೇವೆ ಅಂತ ಹೇಳಿರ್ತಕ್ಕಂಥ ಮತ್ತು ಆ ಕ್ಷೇತ್ರದಲ್ಲಿ ಸತತವಾಗಿ ಸಮಾಜ ಸೇವೆಗೆ ತೊಡ್ಕೊಂಡು ಬಂದಿರತಕ್ಕಂಥ ಮಾನ್ಯ ಶ್ರೀ ರವಿ ಪಾಟೀಲ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಸರ್ ನಮಸ್ತೆ. ನ್ಯೂಸ್ 43 ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ಲೋಕಸಭೆ ಚುನಾವಣೆ ಬರ್ತಾ ಇದೆ, ಇನ್ನು ಕೆಲವೇ 50-55 ದಿನ ಉಳಿದಿದೆ. ನಿಮ್ಮ ಜೊತೆ ನಾವು ಸಂದರ್ಶನ ಮಾಡ್ತಾ ಇರೋ ಉದ್ದೇಶ ಲೋಕಸಭೆ ಚುನಾವಣೆ, ಇವೆಲ್ಲ ಮಾತಿನ ಬೆಳವಣಿಗೆ ಮತ್ತು ಲೋಕಸಭೆ ಕ್ಷೇತ್ರದ ಬಗ್ಗೆ ಮಾತನಾಡೋಕ್ಕಿಂತ ಪ್ರಾರಂಭದಲ್ಲಿ ನಿಮ್ಮ ಒಂದು ಸಣ್ಣದ ರಾಜಕೀಯ ಜೀವನ ಎಲ್ಲಿಂದ ಪ್ರಾರಂಭ ಮಾಡಿಕೊಂಡ್ರಿ, ಎಲ್ಲಿಂದ ಹೇಗೆ ಬಂದ್ರಿ ಸರ್ ನೀವು?
ನಾನು 2004ರಿಂದ ಕಾರ್ಯಕರ್ತನಾಗಿ, ಆವಾಗ ಆಮೇಲೆ 2004ರಲ್ಲಿ ಮತ್ತು ಸಂಯುಕ್ತ ಜನತಾದಳ BJP alliance ಆಯಿತು. ಆವಾಗ ಅಕ್ಕಿಯವರು ನಿಂತಿದ್ದರು. ಅಲಯನ್ಸ್ ಆದಮೇಲೆ ಆವಾಗ ಕಾರ್ಯಕರ್ತನಿದ್ದೆ. 2008ರಲ್ಲಿ ಚಿಕ್ಕನಗೌಡರು ನಿಂತರು, ಅವರು ಜೊತೆಯಲ್ಲಿಯೂ ಕೆಲಸ ಮಾಡಿದ್ದೀನಿ. 2013ರಲ್ಲಿ MR ಪಾಟೀಲ್ರಿಗೆ BJP ticket ಕೊಡ್ತು, ಅವ್ರ ಜೊತೆಯೂ ಕೆಲಸ ಮಾಡಿದ್ದೀನಿ. 18ರಲ್ಲಿ ಮತ್ತೆ ನಾನು 13ರಲ್ಲಿ ಯುವ ಮೋರ್ಚಾ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ.
ಮಂಡಳ ಉಪಾಧ್ಯಕ್ಷ,
ಮಂಡಳ ಉಪಾಧ್ಯಕ್ಷ, ಯುವ ಮೋರ್ಚಾ ಉಪಾಧ್ಯಕ್ಷ ಕೆಲಸ ಮಾಡಿ ಆಮೇಲೆ 2016ರಲ್ಲಿ ರಾಜ್ಯ ಯುವ ಮೋರ್ಚಾ ಕಾರ್ಯಕಾರಿಣಿ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ.
ಯುವ ಮೋರ್ಚಾ ಉಪಾಧ್ಯಕ್ಷ,
18ರಲ್ಲಿ ಚಿಕ್ಕನಗೌಡರ ಚುನಾವಣೆ, 14ರಲ್ಲಿ ಜೋಶಿ ಸಾಹೇಬರು, 9ರಲ್ಲಿ ಜೋಶಿ ಸಾಹೇಬರು ಚುನಾವಣೆ ಮಾಡಿದ್ದೀನಿ ಅತ್ಯಂತ ಕಾರ್ಯಕರ್ತನಾಗಿ. ಮತ್ತು 14ರಲ್ಲಿ ಮೋದಿಯವರ ಅಲೆಯಲ್ಲಿ ಅವಾಗೂ ಕೆಲಸ ಮಾಡಿದ್ದೀನಿ. 19ರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದೀನಿ. ಅವಾಗ ಯುವ ಮೋರ್ಚಾ ಉಪಾಧ್ಯಕ್ಷ ಇದ್ದೆ. ಆಮೇಲೆ ಯುವ ಮೋರ್ಚಾ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಆಗಿದ್ದೆ 19ರಲ್ಲಿ. ಆಮೇಲೆ ಇವಾಗ 21ರಲ್ಲಿ ಮಂಡಳ ಅಧ್ಯಕ್ಷನಾಗಿ, 20ರಲ್ಲಿ ಮಂಡಳ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಹತ್ತತ್ರ 4ರಿಂದ 4.5 ವರ್ಷ.
4ರಿಂದ 4 ವರ್ಷ ಆಯಿತು.
ಸರಿ ಸರ್, ತಾವು 2004ರಿಂದ 2024ರವರೆಗೆ ಸತತವಾಗಿ 20 ವರ್ಷದ ಸಕ್ರಿಯ ರಾಜಕಾರಣ ಅನ್ನೋದಕ್ಕಿಂತ ಒಂದು ಕಾರ್ಯಕರ್ತರಾಗಿ ಪಕ್ಷದ ಸಿದ್ಧಾಂತದ ಮೇಲೆ, ಪಕ್ಷದ ಅಜೆಂಡಾ ಮೇಲೆ, ಪಕ್ಷದ ಭರವಸೆ ಮೇಲೆ, ಪಕ್ಷದ ನಂಬಿಕೆ ಮೇಲೆ ಬಂದಂಥವರು.
24. ಹಾಂ,
ಮೊದಲನೇ ಬಾರಿಗೆ ಪ್ರಹ್ಲಾದ್ ಜೋಶಿ ಅವರು 2004ರಲ್ಲಿ ಚುನಾವಣೆ ಮಾಡಿದ್ರಿ, ಅಲ್ಲಿಂದ 2009ರಲ್ಲಿ ಮಾಡಿದ್ರಿ, 2014ರಲ್ಲಿ ಮಾಡಿರಿ, 2018ರಲ್ಲಿ 19ರಲ್ಲಿ ಕೂಡ ಮಾಡಿದ್ರಿ.
ಹೌದು, ಮಾಡಿದ್ವಿ.
ಅಂದರೆ ಪ್ರಹ್ಲಾದ್ ಜೋಶಿ ಅವರು 2004ರಿಂದ ಸ್ಪರ್ಧೆ ಮಾಡಿದಾಗಿಂದ 2019ವರೆಗೆ ರಾಜಕಾರಣ ನೋಡ್ಕೊತ ಬಂದಿದ್ರಿ. ಅಂದಿನ ಶಾಸಕರಾಗಿರ್ತಕ್ಕಂಥ 1999ರಿಂದ 2004ರವರೆಗೆ ಶಾಸಕರು ಬಂದಿರತಕ್ಕಂಥ ನಿಮ್ಮ ಶಿವಳ್ಳಿಯವರು ಸ್ವತಂತ್ರ ಅಭ್ಯರ್ಥಿಯಾಗಿ ಬಂಡೆಯ ಚಿಹ್ನೆಗೆ ನಿಂತಿರ್ತಕ್ಕಂಥವ್ರು.
ಹೌದು, 99ನಲ್ಲಿ 90 4ರವರೆಗೆ
ಸಾರಿ, 1999ರಿಂದ 2004ರವರೆಗೆ, 2004ರಿಂದ 2008ರವರೆಗೆ ಬಂದಿರತಕ್ಕಂಥ ಅಕ್ಕಿಯವರು, 2008ರಿಂದ 2013ರವರೆಗೆ ಬಂದಿರತಕ್ಕಂಥ ಚಿಕ್ಕನಗೌಡರು, 2013ರಿಂದ 18ರವರೆಗೆ ಬಂದಿರತಕ್ಕಂಥ ಶಿವಳ್ಳಿಯವರು.
ಅಕ್ಕಿಯವರು, ಚಿಕ್ಕನವರು, ಶಿವಳ್ಳಿಯವರು.
ಅಂದರೆ ಅಲ್ಲಿ ಒಂದು ಹೊಳ್ಳ ಬಳ್ಳಿ ಹೊಳ್ಳ ಬಳ್ಳಿ ಆಗ್ತಾಯಿತ್ತು.
ಹೌದು ಹೌದು.
ಕೆಲವೊಂದಿಷ್ಟು ಕಾರಣದಿಂದ KGP divide ಆಗಿರ್ತಕ್ಕಂಥ ಸಂದರ್ಭದಲ್ಲಿ
ಪಕ್ಷ ಒಡೆದು ಅದು
KGP ಒಂದು BJP ಆಯಿತು.
ಅವ್ರಿಗೆ ಲಾಭ ಆಯಿತು.
ಅವಾಗ ಒನ್ ಮ್ಯಾನ್ ಸರ್ಕಾರ ಆಗಿ 122 ಚಿಲ್ಲರ ಸರ್ಕಾರ ತೊಗೊಂಡ್ರು. ಇವೆಲ್ಲ ಬೆಳವಣಿಗೆ ತಾವು ನೋಡಿದ್ರಿ. ಅವಾಗಿನ ರಾಜಕಾರಣಕ್ಕೂ ಇವಾಗಿನ ರಾಜಕಾರಣಕ್ಕೂ ಏನು ವ್ಯತ್ಯಾಸ ಇದೆ ಸರ್?
ಅವಾಗಿನ ರಾಜಕಾರಣಕ್ಕೂ ಈಗ ಏನು ವ್ಯತ್ಯಾಸ ಅಂದರೆ, ಇವಾಗ ಸತ್ಯತೆಯಲ್ಲಿ ರಾಜಕಾರಣ ನಡೀತಾ ಇದೆ. ಸುಳ್ಳಿನ ರಾಜಕಾರಣನೂ ನೋಡಿದ್ದೀವಿ, ಸತ್ಯನ ರಾಜಕಾರಣನೂ ನೋಡ್ತಾ ಇದ್ದೀವಿ. ಇವಾಗೆಲ್ಲ ಸತ್ಯದ ರಾಜಕಾರಣದಲ್ಲಿ ಇನ್ನು 20 ವರ್ಷದಲ್ಲಿ ಅತಿ ಸತ್ಯದ ರಾಜಕಾರಣ ಇನ್ಮೇಲೆ ನಡೀತಿದೆ.
ಅಂದರೆ ನಿಮ್ಮ ಪ್ರಕಾರದಿಂದ ಅವಾಗಿನ ರಾಜಕಾರಣಕ್ಕೂ ಇವಾಗಿನ ರಾಜಕಾರಣಕ್ಕೂ, ಅವಾಗಿನ ರಾಜಕಾರಣ ಸುಳ್ಳಿನ ಸರ್ದಾರ,
ಸತ್ಯದ ಸುಳ್ಳಿನ ನಡುವೆ ಸತ್ಯ
ಸತ್ಯ ಮತ್ತು ಸುಳ್ಳಿನ ಮಧ್ಯೆ ಇರುವಂಥ ರಾಜಕಾರಣ ಅಂತ ತಾವು ಹೇಳ್ತಾ ಇದ್ರಿ.
ರಾಜಕಾರಣ
ಸತತವಾಗಿ 4 ಬಾರಿ ಆಯ್ಕೆಯಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿಯವರು ಈಗಿನ ಕೇಂದ್ರ ಮತ್ತು ಭೂ ಗಣಿಗಾರಿಕೆ ಮತ್ತು ಕಲ್ಲಿದ್ಲಿ, ಭೂ ಗಣಿಗಾರಿಕೆ ಕಲ್ಲಿದ್ಲಿಗೆ ಸಚಿವರಾಗಿರ್ತಕ್ಕಂಥ ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಯವರು 20 ವರ್ಷದಲ್ಲಿ ಈ ಧಾರವಾಡ ಲೋಕಸಭಾ ಕ್ಷೇತ್ರ ಅಂದರೆ ಇನ್ಕ್ಲೂಡಿಂಗ್ ಶಿಗ್ಗಾಂವಿಯ ಒಂದು ವಿಧಾನಸಭಾ ಕ್ಷೇತ್ರ, 8 ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ?
ಕ್ಷೇತ್ರ.
ಕಾಂಗ್ರೆಸ್ನವ್ರು ನೋಡಿದರೆ ಏನು ಡೆವಲಪ್ಮೆಂಟ್ ಆಗಿಲ್ಲ ಅಂತ ಹೇಳ್ತಾರೆ, ಭಾರತೀಯ ಜನತಾ ಪಕ್ಷದವ್ರು ಕೇಳಿದರೆ ನಾವು ಮಾಡಿದ್ದೀವಿ ಅಂತ ಹೇಳ್ತಾರೆ. ತಾವೇನು ಹೇಳ್ತೀರಾ ಸರ್? ಒಂದು ಮಂಡಳ ಅಧ್ಯಕ್ಷರಾಗಿ ಕುಂದಗೋಳಕ್ಕೆ ಏನು ಡೆವಲಪ್ಮೆಂಟ್ ಬಂದಿದೆ
ನಾವು ಈಗಾಗಲೇ ಏನು ಕೆಲಸಗಳ ಮಾಡಿದ್ದಾರೆ ಪ್ರಹ್ಲಾದ್ ಜೋಶಿಯವರು,
ಸರ್?
ಕ್ಷೇತ್ರದ ಬಗ್ಗೆ ಪ್ರಹ್ಲಾದ್ ಜೋಶಿ ಸಾಹೇಬರು ಸಾಕಷ್ಟು ರಸ್ತೆ ಸುಧಾರಣೆ ಮತ್ತು ಹಾಗೂ ಬ್ರಿಡ್ಜು, ಉಜ್ವಲಂತ ಈಗ ಮೋದಿಯವರು ಕೊಟ್ಟಿರೋಂಥದ್ದು ಉಜ್ವಲ ಕಾರ್ಯಕ್ರಮ.
ಉಜ್ವಲ ಯೋಜನೆ.
ಹಾಂ, ಒಳ್ಳೆ ರಾಟಿಗೆ ಮಹಿಳೆಯರಿಗೆ ರಾಟಿ ಕೊಡಿಸುವಂಥದ್ದು.
ಹೇಳಿ ಸರ್.
ಹಾಂ, ರಾಟಿ ಕೊಡಿಸುವಂಥದ್ದು ಸಾಕಷ್ಟು. ನಮ್ಮ ಲೋಕಸಭಾ ಕ್ಷೇತ್ರಕ್ಕೇ ಹುಬ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ತರುವಲ್ಲಿ, IIT ತರುವಲ್ಲಿ, IIIT ತರುವಲ್ಲಿ, ಈ ಬೈಪಾಸ್ ರಸ್ತೆ ಅದೇನು ಅಡೆತಡೆಯಾಗಿತ್ತು ಅದನ್ನು ಕೂಡ ಮಾನ್ಯ ಪ್ರಹ್ಲಾದ್ ಜೋಶಿಯವರು ಅದನ್ನು ಕೂಡ ನಿಭಾಯಿಸಿ ಹೀಗೆ ಒಳ್ಳೆಯ ಕಾರ್ಯ. ಈಗಾಗಲೇ 20 ವರ್ಷ ಅಡ್ವಾನ್ಸ್ ನಮ್ಮಲ್ಲೇ ರಿಂಗ್ ರೋಡನ್ನು ಮಾಡಿರ್ತಕ್ಕಂಥ ಕೀರ್ತಿನೂ ಅವ್ರದ್ದಿದೆ.
ಹೌದು ಸರಿ. ಕುಂದಗೋಳ ವಿಧಾನಸಭಾ ಕ್ಷೇತ್ರಕ್ಕೆ ಶಿವಳ್ಳಿಯವರಿದ್ದಾಗೂ ಇವರು ಸಂಸದರಿದ್ದರು, ಅಕ್ಕಿಯವರಿದ್ದಾಗೂ ಸಂಸದರಿದ್ದರು, ಚಿಕ್ಕನಗೌಡರು ಇದ್ದಾಗೂ ಸಂಸದರಿದ್ದರು, ಅಲ್ಲಿಂದ ಮತ್ತೆ ಶಿವಳ್ಳಿಯವರಿದ್ದಾಗೂ ಸಂಸದರಿದ್ದರು, ಅಲ್ಲಿಂದ ಮತ್ತೆ ಹೊಳ್ಳಿ ಚಿಕ್ಕನಗೌಡರು ಶಾಸಕರಾಗಲಿಲ್ಲ. ಅಲ್ಲಿಂದ MR ಪಾಟೀಲರು ಕೂಡ ಈಗ ಶಾಸಕರಿದ್ದಾರೆ, ಸಂಸದರಿದ್ದಾರೆ. ಯಾರು? ನಮ್ಮ ಪ್ರಹ್ಲಾದ್ ಜೋಶಿಯವರು. ಆ ಕ್ಷೇತ್ರಕ್ಕೆ ತಮ್ಮದೇ ಶಾಸಕರಿದ್ದಂಥ ಸಂದರ್ಭದಲ್ಲಿ ಬಂದಿರತಕ್ಕಂಥ ಡೆವಲಪ್ಮೆಂಟ್ಗಳನ್ನಾಗಿರಲಿ ಅಥವಾ ತಮ್ಮ ಶಾಸಕರು ಇಲ್ಲಂಥ ಸಂದರ್ಭದಲ್ಲಿ ಡೆವಲಪ್ಮೆಂಟ್ಗಳನ್ನಾಗಿರಲಿ, ಯಾವ್ಯಾವ ರೀತಿ ಆ ಕ್ಷೇತ್ರಕ್ಕೆ ಡೆವಲಪ್ಮೆಂಟ್ ಬಂದಿದ್ದಾವೆ ಸರ್ ನಿಮ್ಮ ಕುಂದಗೋಳ ವಿಧಾನಸಭಾ ಕ್ಷೇತ್ರಕ್ಕೆ?
ಎಲ್ಲ ಶಾಸಕರು ನಮ್ಮ BJP ಅವಧಿಯಲ್ಲಿ ಶಾಸಕರು ಕೆಲಸ ಮಾಡಿದ್ದಾರೆ. ಏನು ಅನುದಾನ ತರುವಲ್ಲಿ ಯಶಸ್ವಿಯಾಗಿ ಅವಾಗೂ ತೊಗೊಂಬಂದಿದ್ದಾರೆ, ಅವಾಗೂ ಸ್ಟೇಟ್ ಹೈವೇಗಳಾಗಿದ್ದಾವೆ. ನಮ್ಮ ಇವಾಗ ನೋಡಿ MR Patil ಅವರು ನಾನು ನೋಡೋದು ದೃಷ್ಟಿಯಲ್ಲಿ ನಾನು ಫಸ್ಟ್ ವೋಟಿಂಗ್ಲಿಂತ್ರ ಅವ್ರ ಸ್ವಭಾವಗಳನ್ನು ನೋಡ್ತಾ ಇದ್ದೆ. ಜನರ ಮಧ್ಯೆ ಇದ್ದವರು, ಯಾವುದೇ ರಾಜಕಾರಣ ಅವರಲ್ಲಿ ಇಲ್ಲ ಅಂದಾಗೂ ಜನರ ಮಧ್ಯೆನೇ ಕೆಲಸ ಮಾಡ್ತಿದ್ದರು. ಅವ್ರು ನಡೆದು ಬಂದ ದಾರಿ ನೋಡಿದರೆ ಜನರ ಮಧ್ಯೆಯಲ್ಲಿ ಜನರ ಕಷ್ಟಗಳ ಜೊತೆ ಅವ್ರ ಜೊತೆಯಾಗಿ ಕೆಲಸ ಮಾಡಿದಂಥವ್ರು.
ಏನು ಈ 9ರಿಂದ 10 ತಿಂಗಳ ಅವಧಿಯಲ್ಲಿ ಏನು ಶಾಸಕರಾದರು, ಹತ್ತತ್ರ ಒಂದು ವರ್ಷ ವಿಶೇಷವಾಗಿ ನಿಮ್ಮ ಆಗಿಲ್ಲ, ಕಾಂಗ್ರೆಸ್ ಸರ್ಕಾರ ಇದೆ. ವಿಶೇಷವಾಗಿ ಕುಂದಗೋಳ ವಿಧಾನಸಭಾ ಕ್ಷೇತ್ರಕ್ಕೆ ಏನು ಡೆವಲಪ್ಮೆಂಟ್ ತರುವಲ್ಲಿ ಯಶಸ್ವಿಯಾಗಿದ್ದಾರೆ, ಯಾವ ಡೆವಲಪ್ಮೆಂಟಲ್ಲಿ ಹಿಂದೆ ಉಳಿದಿದ್ದಾರೆ ಸರ್ ಅವರು?
ಏನು ರಾಜ್ಯ ಸರ್ಕಾರದವರು ದುಡ್ಡು ವಾಪಸ್ ತೊಗೊಂಡ್ರು, ಸರಾಸರಿ 10-15 ಕೋಟಿ ಏನು ವಾಪಸ್ ತೊಗೊಂಡಿದ್ದರು. ಅದನ್ನು ವಾಪಸ್ ತರುವಲ್ಲಿ ಯಶಸ್ವಿಯಾಗಿ ಏನು ಜನರಿಗೆ ಮಾತು ಕೊಟ್ಟಿದ್ದರು, ನಾನು ಕೆಲಸಗಳನ್ನು ಅವನು ಮಾಡಿಕೊಡ್ತೇನೆ ಅಂತ. ಸರ್ಕಾರದವರು ವಾಪಸ್ ತೊಗೊಂಡಾಗೂ ಅವರಲ್ಲಿ ಕೇಳಿಕೊಂಡು ವಾಪಸ್ಸು ಆ ದುಡ್ಡನ್ನು ತೊಗೊಂಬಂದು ಆ ಕೆಲಸಗಳನ್ನು ಈಗಾಗಲೇ ಮಾಡ್ತಾಯಿದ್ದಾರೆ.
ಸರಿ, ಏನೇನು ಪ್ರಾರಂಭ ಆಗಿರ್ಬೋದು ನಿಮ್ಮ ಕ್ಷೇತ್ರದಲ್ಲಿ ಕೆಲಸಗಳನ್ನು?
ಆಗಲೇ ರಸ್ತೆ ಸುಧಾರಣೆ, ಈಗಾಗಲೇ ಎಲ್ಲಿ ನೀರಿನ ಸಮಸ್ಯೆ ಆಗಬಾರ್ದು ಅಂತ ಟಾಸ್ಕ್ ಫೋರ್ಸ್ ಯೋಜನೆಯಲ್ಲಿ ಸಾಕಷ್ಟು ದುಡ್ಡನ್ನು ತಂದು ಯಾವುದೇ ತೊಂದರೆ ಆಗಬಾರ್ದು. ಬರಗಾಲ ಕಾಮಗಾರಿಯಲ್ಲಿ ಮೊನ್ನೆ ಇದರಲ್ಲಿ ಅಧಿವೇಶನದಲ್ಲಿ ಕೂಡ ಅವರು ಮಾತಾಡಿದ್ದು ಇದೆ.
ಯಾವ ರೀತಿ ತೊಂದರೆ ಇದೆ ನಮ್ಮ ಕ್ಷೇತ್ರದಲ್ಲಿ ಅನ್ನೋದನ್ನು ಎಳೆ ಎಳೆ ಹಚ್ಚಿ ನಾನು ನೋಡ್ದಂಗೆ 20 ವರ್ಷದಲ್ಲಿ ಅಧಿವೇಶನದಲ್ಲಿ ಮಾತಾಡಿದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಎಂ.ಆರ್. ಪಾಟೀಲ್ ಅವರು. ಇನ್ನೂ 4 ವರ್ಷ ಅವಧಿ ಇದೆ. 4 ವರ್ಷದಲ್ಲಿ ಅವ್ರ ಕನಸುಗಳು ಇದ್ದಾವೆ, ಅವನು ತರಬೇಕಂತ ಎಲ್ಲ ಸರ್ಕಾರದಲ್ಲಿ ಒತ್ತಡ ಹಾಕಿ ತರುವಂಥ ಕೆಲಸ ಮಾಡಿ ಅವನ್ನೆಲ್ಲನೂ ಪೂರ್ಣಗೊಳಿಸುವ ವ್ಯವಸ್ಥೆ ಮಾಡ್ತಾರೆ ಅಂತ ನಮಗೆ ಭರವಸೆ. ಆದರೆ ನಮ್ಮ ಸರ್ಕಾರ ಇಲ್ಲ, ಆದರೂ ಕೂಡ ಅವರಲ್ಲಿ ಕಾಡಿ ಬೇಡಿ ತರುವಂಥ ಕೆಲಸ ಮಾಡಿ ಯಶಸ್ವಿ ಮಾಡ್ತಾರೆ. ಅದೇ ರೀತಿ ಜನರು ಅಂತಾರೆ, ಈಗ ಸರ್ಕಾರ ಇದ್ದಿದ್ದರೆ ನೀವು ಸಾಕಷ್ಟು ತೊಗೊಂಬಂದು ಬಿಡ್ತಿದ್ರಿ ನಮಗೆ ಅನುದಾನ. ಅವರೇ ಮಾತಾಡ್ತಾ ಇದ್ದಾರೆ, ಸರ್ಕಾರ ಇಲ್ಲದಕ್ಕೆ ಡೆವಲಪ್ಮೆಂಟ್ ನಮ್ಮಲ್ಲಿ ಕಡಿಮೆ ಇದೆ, ಮುಂದಿನ ದಿನಮಾನಗಳಲ್ಲಿ ನೀವು ಮಾಡ್ತೀರಿ ಅಂತ ನಮಗೆ ವಿಶ್ವಾಸ ಇದೆ ಅಂತ ಜನರೂ ಅಭಿಪ್ರಾಯನ ನಮ್ಮ ಮುಂದೆ ತಿಳಿಸ್ತಾ ಇದ್ದಾರೆ. ಈಗ ನಮ್ಮ ವಿರೋಧ ಪಕ್ಷ ನಾಯಕರಾದಂಥ ಆರ್ ಅಶೋಕ್ ಅವರಿದ್ದಾರೆ, ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರಿದ್ದಾರೆ, ನಮ್ಮ ಕೇಂದ್ರ ಸಚಿವರು ಸಂಸದರು ಆದಂಥ ಪ್ರಹ್ಲಾದ್ ಜೋಶಿ ಸಾಹೇಬರಿದ್ದಾರೆ. ಅವರೆಲ್ಲ ಶಕ್ತಿಯಿಂದ ಹೆಚ್ಚಿನ ಅನುದಾನಗಳನ್ನು ತೊಂಬರ್ತಾರೆ. ಸಾಕಷ್ಟು ಕೆಲಸಗಳ ರಸ್ತೆ ಇರ್ಬೋದು, ಶಾಲೆ ಸುಧಾರಣೆ ಇರ್ಬೋದು, ಹೈಟೆಕ್ ಶೌಚಾಲಯ, ಡೆಸ್ಕ್ ಕೂಡ ಕೊಟ್ಟಿದ್ದಾರೆ, ಸ್ಕೂಲ್ ಬಿಲ್ಡಿಂಗ್ CSR ಕೊಟ್ಟಿದ್ದಾರೆ ಮಾನ್ಯ ಪ್ರಹ್ಲಾದ್ ಜೋಶಿಯವರು. ಸಾಕಷ್ಟು ಅನುದಾನಗಳನ್ನ ನಾನು ನೋಡು 1,000ಲಿಂದ 1,000 ಕೋಟಿವರೆಗೂ ಅನುದಾನ, ಹೆಚ್ಚಿನ ಅನುದಾನ, 1,000 ಕೋಟಿಗಿಂತ ಅದಕ್ಕೆ ಹೆಚ್ಚಿನ ಅನುದಾನವನ್ನು ಮಾನ್ಯ ಪ್ರಹ್ಲಾದ್ ಜೋಶಿಯವರು ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಈಗಾಗಲೇ ಜಲ್ ಜೀವನ್ ಮಿಷನ್ನು, ಉಜ್ವಲ್ ತಂದಿದ್ದಾರೆ, ಮಹಿಳೆಯರಿಗೆ ಹೊಗೆ ಮುಕ್ತ ಆಗ್ಬೇಕಂತ ಅದನ್ನೆಲ್ಲ ಕೆಲಸ ಮಾಡ್ತಾ ಇರೋದು ನಮ್ಮ ಸರ್ಕಾರ,
ಎಸ್ ಎಸ್ ಹ್ಞೂ
ಮೋದಿಯವ್ರ ಸರ್ಕಾರ, ನಮ್ಮ ಸರ್ಕಾರ. ಉಜ್ವಲ್ ಆಯಿತು, ಮತ್ತು ಜಲ್ ಜೀವನ್ ಮಿಷನ್ನು, ಜಲ್ ಜೀವನ್ ಪ್ರತಿ ಮನೆಗೆ ನೀರು, ಅದು ಯಶಸ್ವಿಯಾಗಿ ನಡೀತಾ ಇದೆ.
ಉಜ್ವಲ ಯೋಜನೆ ಅಂದರೆ ಪ್ರತಿ ಮನೆಗೆ ನಲ್ಲಿ, ನಲ್ಲಿ ಅದರಲ್ಲಿ ನೀರು.
ಈಗಾಗಲೇ ಇನ್ನು ಒಂದು 3-6 ಮಂತಲ್ಲಿ ಅದು ಕೂಡ ಕ್ಲಿಯರಾಗಿ
ಅಂದರೆ ಅಬ್ಬಬ್ಬ ನಿಯರ್ ಬೈ ಒನ್ ಇಯರ್, ಒಂದು ವರ್ಷ.
ಒಂದು ವರ್ಷದಲ್ಲಿ ಇವೆಲ್ಲ ಯೋಜನೆಗಳನ್ನು ಅನುಷ್ಠಾನ ಆಗ್ತವೆ. ಆಯುಷ್ಮಾನ್ ಕಾರ್ಡ್ ಕೂಡ ಆರೋಗ್ಯ ದೃಷ್ಟಿಯಿಂದ ಸಾಕಷ್ಟು ಆರೋಗ್ಯ ದೃಷ್ಟಿಯಿಂದ ಆಯುಷ್ಮಾನ್ ಕಾರ್ಡನ್ನು ಎಲ್ಲರಿಗೂ 5 ಲಕ್ಷ ಪರಿಹಾರ ಸಿಗಲಿ ಅಂತ ನಮ್ಮ ಸರ್ಕಾರದವರು ಅದನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಅದೊಂದು ಹೊಳ್ಳಿ ಅಯೋಧ್ಯ ಇಶ್ಯೂವನ್ನು ಎಷ್ಟೋ ವರ್ಷಗಳ ಇಶ್ಯೂವನ್ನು
420ರಿಂದ 80 ವರ್ಷ, 500 ವರ್ಷ ನಿಯರ್.
500 ವರ್ಷ ನಿಯರನ್ನು ಇತಿಹಾಸದಲ್ಲಿ ಅದು ಜಗಳದಲ್ಲಿ ಇರೋದನ್ನು ಎಲ್ಲರನ್ನೂ ಒಗ್ಗಟ್ಟಾಗಿ ಅದನ್ನು ಕ್ಲಿಯರ್ ಮಾಡಿ ಅಯೋಧ್ಯೆ ರಾಮ ಮಂದಿರವನ್ನು ಕಟ್ಟಿದ್ದಾರೆ. ಇದೆಲ್ಲ ಮಾಡ್ತಾ ಇರೋದು ನಮ್ಮ ಸರ್ಕಾರ. ಏಕೆ ಎಲ್ಲರೂ ಭಾರತೀಯರು, ನಾವು ಚೆನ್ನಾಗಿರ್ಬೇಕು, ಯಾವುದೇ ಇಶ್ಯೂ ಇರಬಾರ್ದು, ಈ ರೀತಿಯಾಗಿ ನಮ್ಮ ಸರ್ಕಾರ ಈ ರೀತಿ ಕೆಲಸ ಮಾಡ್ತಾಯಿದೆ.
ಮಾತಾಡ್ತಾ ಇರ್ತಾರೆ, ಅಯೋಧ್ಯೆ ರಾಮ ಮಂದಿರಿಗೆ ಈ ಸರ್ಕಾರ ಟ್ಯಾಕ್ಸ್ ದುಡ್ಡಲ್ಲೇ ರಾಮ ಮಂದಿರ ಕಟ್ಟಿದ್ದಾರೆ ಅಂತಾರೆ. ಅದೆಲ್ಲ ಸುಳ್ಳು. ಜನರು ಪ್ರತಿ ಮನೆ ಮನೆಗೆ ನಾನು ಅದರಲ್ಲಿ ಕಾರ್ಯಕರ್ತನಾಗಿ ಪಾಲ್ಗೊಂಡು ನಿಧಿಯನ್ನು ಸಂಗ್ರಹ ಮಾಡಿ 140 ಕೋಟಿ ಜನನೂ ಅದಕ್ಕೆ ಮಂದಿರ ಕಟ್ಟಲಿಕ್ಕೆ ನಿಧಿಯನ್ನು ಕೂಡ ಕೊಟ್ಟಿದ್ದಾರೆ. ನಿಧಿಯನ್ನು ಕೂಡ ಕೊಟ್ಟು ಅದೇ ಬೇರೆ ಟ್ಯಾಕ್ಸಲ್ಲಿ ದುಡ್ಡು ಬರುವಂಥದ್ದನ್ನು ಡೆವಲಪ್ಮೆಂಟ್ ಆಗಿದೆ. ಸಾಕಷ್ಟು ಡೆವಲಪ್ಮೆಂಟು ನಾವು 30 ವರ್ಷ ಮಾಡಬೇಕಾಗಿದ್ದ ಡೆವಲಪ್ಮೆಂಟನ್ನು 10 ವರ್ಷದಲ್ಲಿ ಈಗಾಗಲೇ ಮಾಡಿದ್ದೀವಿ.
ಸರಿ ಸರ್, ಈಗ ಕಾಂಗ್ರೆಸ್ನವರು 5 ಗ್ಯಾರಂಟಿ ಕೊಟ್ಟರು. ಮೊದಲನೇ ಗ್ಯಾರಂಟಿ ಶಕ್ತಿ ಯೋಜನೆ, ನಾರಿಯರಿಗೆ ಬಸ್, ಉಚಿತ ಬಸ್ ಪ್ರಯಾಣ. ನಮ್ಮ ಕರ್ನಾಟಕದ ಬಸ್ ಯಾವ ಬಾರ್ಡ್ರು ಯಾವ ರಾಜ್ಯದವರಿಗೆ ಹೋಗುತ್ತೆ ಅಲ್ಲಿವರೆಗೆ ಉಚಿತ ಪ್ರಯಾಣ, ನಾನ್ AC bus ಅಂತೇಳಿ ಅವರು ಜಾರಿ ಮಾಡಿದರು. ಇದು ಮೊದಲನೇದು. ಸೆಕೆಂಡ್ ಹಾಕಿದ್ರು ಗೃಹಲಕ್ಷ್ಮಿ ಅಂತೇಳಿ ಪ್ರತಿ ಗೃಹಿಣಿಯರಿಗೆ ಮನೆ ನಡೆಸಲಿಕ್ಕೆ ಬಡ ಕುಟುಂಬದವರಿಗೆ 2,000 ರೂಪಾಯಿ ನಾವು ಹಾಕ್ತೀವಿ ಅಂತೇಳಿ ಅವರು 2,000 ರೂಪಾಯಿ ಹಾಕ್ತಾ ಇದ್ದಾರೆ. ಇದು ಎರಡನೇ ಪ್ರಶ್ನೆ, ಅವರು ಎರಡನೇ ಗ್ಯಾರಂಟಿ. ನನ್ನ ಎರಡನೇ ಪ್ರಶ್ನೆ. ಮೂರನೇ ಗ್ಯಾರಂಟಿ ಗೃಹ ಜ್ಯೋತಿ. ಅಂದರೆ ಯಾರು ಬಳಕೆದಾರರು, ಯಾರು ಬಳಕೆದಾರರಿಲ್ಲ, 200 ಯೂನಿಟ್ವರೆಗೆ ಯಾರು ಬಳಕೆದಾರ ಮಾಡ್ತಾ ಇದ್ದಾರೆ ಅವರಿಗೆ ಉಚಿತವಾಗಿ ಯೂನಿಟನ್ನು ಉಚಿತವಾಗಿ ಕೊಡುವಂಥ ಪ್ರಯತ್ನಗಳನ್ನು ಅವ್ರು ಮಾಡಿದರು. ಅವರು ಎಲ್ಲರೂ ಸರ್ವಿಸ್ಗಳು ಕೊಂತಾ ಇದ್ದಾರೆ, ಅದು ಎಲ್ಲರೂ ಉಪಯೋಗ ತೊಗೊತಾ ಇದ್ದಾರೆ. ಇದು ಮೂರನೇ ಗ್ಯಾರಂಟಿ. ನಾಲ್ಕನೇ ಗ್ಯಾರಂಟಿ 10 kg ಅಕ್ಕಿ. ಅಲ್ಲಿ ಅವರು ಡಿವೈಡೇಷನ್ ಮಾಡಲಿಲ್ಲ. 5 kg ರಾಜ್ಯ ಸರ್ಕಾರ ಅಕ್ಕಿ, 5 kg ನಮ್ಮ ಅಕ್ಕಿ ಸೇರಿ ನಾವು 10 kg ಕೊಡ್ತೀನಿ ಅಂದಿಲ್ಲ, ಅದು 10 kg ಅಕ್ಕಿ ನಾವು ಕೊಡ್ತಾ ಇದ್ದೀವಿ ಅಂತಿದ್ರು. ಅದು ಅಕ್ಕಿ ಸಿಗಲಿಲ್ಲ ಅಂತೇಳಿ ಅವ್ರು ಏನು ಮಾಡಿದರು, ಅದರ ಬದಲಿಗೆ 170 ರೂಪಾಯಿ 130 ರೂಪಾಯಿ ಹಣವನ್ನು ಹಾಕುವಂಥ ಪ್ರಯತ್ನಗಳನ್ನು ಅವರು ಮಾಡ್ತಾ ಇದ್ದಾರಂತ ಇದೆ. ಲಾಸ್ಟ್ ಗ್ಯಾರಂಟಿ ಯುವ ನಿಧಿ. 2 ವರ್ಷದವರೆಗೆ ಶಿಕ್ಷಣ ಮುಗಿದ ನಂತರ 2 ವರ್ಷದವರೆಗೆ ಉದ್ಯೋಗ ಹುಡುಕಲಿಕ್ಕೆ ಉದ್ಯೋಗಕ್ಕೆ ಸಹಾಯವಾಗಲಿ ಅಂತೇಳಿ diploma, triple degree, double degree, PhD ಮುಗಿಸಿದವರಿಗೆ 3,000 ರೂಪಾಯಿ sky fund, ITI second PUC complete ಮಾಡಿದವರಿಗೆ 1,1500 ರೂಪಾಯಿಯನ್ನು ಕೊಡ್ತಾ ಇದ್ದಾರೆ. ಇವೆಲ್ಲ ಗ್ಯಾರಂಟಿ ಕೊಡೋದ್ರಿಂದ ಈ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಭಾರತೀಯ ಜನತಾ ಪಕ್ಷಕ್ಕೆ ಡ್ಯಾಮೇಜ್ ಆಗ್ಬೋದಾ, ಆಗಲಿಕ್ಕಿಲ್ಲ ಸರ್?
ಯಾವುದೇ ಗ್ಯಾರಂಟಿಯನ್ನು ಕೊಟ್ಟರು ಇಲ್ಲಿವರೆಗೆ ಕೊಟ್ಟಿದ್ದಾರೆ ಗ್ಯಾರಂಟಿಯನ್ನು. ಆ ಗ್ಯಾರಂಟಿಯಲ್ಲಿ ಯಾವುದೂ ಸಕ್ಸಸ್ ಆಗಿಲ್ಲ. ಈಗ ಬಸ್ಸಿನ ಪರಿಸ್ಥಿತಿ ತಮಗೆಲ್ಲ ಗೊತ್ತಿದ್ದಂಗಿದೆ.
ಹೌದು.
ಬಸ್ಸೇ ಇಲ್ಲ, ಕೊಡಲಿಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಬಸ್ಸನ್ನು ಹೆಚ್ಚಿಗೆ ಮಾಡಿ,
ಹ್ಞೂ
ಬಸ್ ಕಡಿಮೆ ಇದ್ದಾವೆ, ಇವರು ಫ್ರೀ ಮಾಡಿದ್ದಾರೆ. ಎಷ್ಟೋ ಕಾಲೇಜ್ ಹುಡುಗರಿಗೆ ಹೋಗೋಕ್ಕಾಗ್ತಾಯಿಲ್ಲ, ತೊಂದರೆ ನಮ್ಮನ್ನು ಅನುಭವಿಸ್ತಾ ಇದ್ದಾರೆ. ಇವೆಲ್ಲ ಕಾರ್ಯರೂಪಕ್ಕೆ ಬರಲಾರ್ದಂಥ ಅವೈಜ್ಞಾನಿಕವಾದಂಥ ಯೋಜನೆಗಳನ್ನು ಕಾಂಗ್ರೆಸ್ನವರು ಮಾಡಿದ್ದಾರೆ.
ಸರಿ, ಹೇಳಿ ಸರ್.
ಅದೊಂದು. ಅದು ಮತ್ತು 2,000
ಗೃಹಲಕ್ಷ್ಮಿ.
ಗೃಹಲಕ್ಷ್ಮಿ ಎಲ್ಲರಿಗೂ ಕೊಟ್ಟಿದ್ದಾರೆ, ಆದರೆ ಉದ್ಯೋಗ ಸೃಷ್ಟಿ ಮಾಡಿ ಕೊಟ್ಟಿಲ್ಲ. ನಮ್ಮ ಸರ್ಕಾರದವ್ರು ಇದ್ದಿದ್ದರೆ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಅವ್ರಿಗೆ ಏನು ಬೇಕೋ ಸಹಾಯ ಹಸ್ತ ಮಾಡಲಿ. ಅದನ್ನು ಬಿಟ್ಟು 2,000 ಹಾಕಿದ್ರು ಅಂತ ಅವ್ರ ಮನೆತನ ನಡೀತೈತೆ ಅಂತ ನಮಗೆ ಭರವಸೆ ಇಲ್ಲ. 2,000ರಲ್ಲಿ ಮನೆತನ ನಡೆಯಲ್ಲ.
ಹೌದು.
2,000ದ ಮೇಲೆ ಪರಿಸ್ಥಿತಿಯಲ್ಲಿ ಯಾವ ಜನರು ಇವಾಗ ಇಲ್ಲ, ಮಹಿಳೆಯರಿಲ್ಲ. ಅವರು ದಿನಾನೂ 300-400 ರೂಪಾಯಿ ದುಡಿಯೋಂಥ ಶಕ್ತಿ ಇದೆ ಅವರಿಗೆ.
ಹ್ಞೂ
2,000 ಕೊಡೋದು ಯೋಗ್ಯತೆ ಅಲ್ಲ. ಅವ್ರಿಗೊಂದು ಉದ್ಯೋಗ ಸೃಷ್ಟಿ ಮಾಡಿಕೊಟ್ರೆ ಒಳ್ಳೆಯದು ಅಂತ.
ಸರಿ.
ಈ ರೀತಿ ಅವೈಜ್ಞಾನಿಕವಾದ ಯೋಜನೆಗಳನ್ನು ಅವರು ತಂದಿದ್ದಾರೆ. ಮೂರನೇದ್ದು
ಗೃಹ ಜ್ಯೋತಿ.
ಗೃಹಜ್ಯೋತಿ. ಗೃಹಜ್ಯೋತಿಯನ್ನು ತಂದಿದ್ದಾರೆ. ಆ ದುರ್ಬಳಕೆಯೂ ಗೃಹಲಕ್ಷ್ಮಿಯಲ್ಲಿ ದುರ್ಬಳಕೆಯೂ ಆಗ್ತಾಯಿದೆ. ಬಡವರಿಗೆ ಅವಾಗ ಭಾಗ್ಯಜ್ಯೋತಿ ಇತ್ತು, ಭಾಗ್ಯಜ್ಯೋತಿ ಅದನ್ನು ಬಂದ್ ಮಾಡಿಬಿಟ್ರು.
ಹ್ಞೂ ಬಂದ್ ಮಾಡಿಬಿಟ್ರು.
ಭಾಗ್ಯಜ್ಯೋತಿ ಬಂದ್ ಮಾಡಿದರು. 200 ಯೂನಿಟ್ ಅಂತಾರೆ, 200 ಯೂನಿಟ್ಟು ಎಲ್ಲರಿಗೂ 200 ಯೂನಿಟು ಅಂತಂದರು.
ನಿಮಗೂ ಫ್ರೀ, ನನಗೂ ಫ್ರೀ, ಅವ್ರಿಗೂ ಫ್ರೀ.
ನಮಗೂ ಫ್ರೀ, ಅವ್ರಿಗೆ ಫ್ರೀ, ಮೂರು ಮಾಡಿದರು. ಮೂರು ಮಾಡಿದ್ರಂತ ಎಲ್ಲರೂ ಎ ಸಿಯಲ್ಲಿರೋರು ಅದನ್ನು ಅನುಭವಿಸ್ತಾ ಇದ್ದಾರೆ,
ನಾನ್ ಎ ಸಿಯಲ್ಲಿ,
ನಾನ್ ಎ ಸಿಯಲ್ಲಿರೋರು ಅನುಭವಿಸ್ತಾ ಇದ್ದಾರೆ,
ಹೌದು,
ಫ್ರಿಜ್ ಇಟ್ಕೊಂಡವ್ರಿಗೂ ಅನುಭವಿಸ್ತಾ ಇದ್ದಾರೆ, ಅದನ್ನು
ನಾನ್ ಫ್ರಿಜ್ ಅವ್ರಿಗೂ ಅನುಭವಿಸ್ತಾರೆ.
ನಾನ್ ಫ್ರಿಜ್ನವರು ಅನುಭವಿಸ್ತಾ ಇದ್ದಾರೆ. ಅದನ್ನು ಯಾವ ರೀತಿ ಯೋಜನೆಗಳನ್ನು ರೂಪುರೇಷೆ ತರಬೇಕಾಗಿತ್ತು ಇವರು ತಂದಿಲ್ಲ. ಏನೋ ಒಂದು ಗ್ಯಾರಂಟಿ ಚುನಾವಣೆಗಿಂತ ಮುಂಚೆಗೆ ಕೊಟ್ಟರು, ಅದನ್ನು ಸತ್ಯ ಮಾಡಲಿಕ್ಕೆ ಹೋಗಿ ಇಡೀ ರಾಜ್ಯವನ್ನು ದಿವಾಳಿಯತ್ತ ಕಾಂಗ್ರೆಸ್ ಸರ್ಕಾರ ಮಾಡ್ತಾಯಿದೆ. ಇನ್ನೊಂದು ಯೋಜನೆ ಅನ್ನಭಾಗ್ಯ ಯೋಜನೆ ತಂದಿದ್ದಾರೆ.
ಅನ್ನಭಾಗ್ಯ.
ಅನ್ನಭಾಗ್ಯ ಯೋಜನೆಯಲ್ಲಿ ದುಡ್ಡು ಹಾಕುವ ಅವಶ್ಯಕತೆಯೇ ಇರಲಿಲ್ಲ. ಅಕ್ಕಿ ಸಿಕ್ಕಿಲ್ಲ. ಅಕ್ಕಿ ಕೇಂದ್ರ ಸರ್ಕಾರ 5 kg ಕೊಡ್ತಾಯಿದೆ, ಅದು ನಮ್ಮ ಸರ್ಕಾರ. ಇವರು ಜನರಿಗೆ ಕಣ್ಣು ಒರೆಸೋ ಸಂಬಂಧ ಏನು ಯೋಜನೆಗಳನ್ನು ಗ್ಯಾರಂಟಿ ಕೊಟ್ಟಿದ್ದಾರಲ್ಲ, ಅದನ್ನು ದುಡ್ಡು ಹಾಕಿ ಕೊಡ್ತಾಯಿದ್ದಾರೆ. ದುಡ್ಡಿನ ಮೇಲೆ ಜನರನ್ನ ಎಳೆದಕ್ಕಿಂತ ಅದಕ್ಕೆ ಬೇರೆ ಅಕ್ಕಿ ಸಿಕ್ಕಿಲ್ಲ, ಬೇರೆ ಏನಾದರೂ ಒಂದು ಕೊಡ್ಬೋದಾಗಿತ್ತು.
ಅಂದರೆ ನಿಮ್ಮ ಪ್ರಕಾರ ಅಂತ ಹೇಳಿದ್ರೆ 5 kg ಅಕ್ಕಿ ಕೊಡು ಹಣ ಬದಲಿಗೆ ಅದು ಆ ಭಾಗದಲ್ಲಿ ರಾಗಿ ಯೂಸ್ ಮಾಡೋಕೆ ರಾಗಿ ಕೊಡೋದಾಗಿರಲಿ, ಇಲ್ಲಿ ಜೋಳ ಕೊಡೋದಾಗಿರಲಿ, ಅಥವಾ ಬೇಳೆ ಆಗಿರಲಿ, ಈ ರೀತಿ ಕೊಡಬೇಕಾಗಿತ್ತು ಅಂತ ನಿಮ್ಮ ವಿಚಾರ ಅಂತ ತಿಳಿಸ.
ಜೋಳದಿಟ್ಟು, ರಾಗಿ, ಹೌದು, ಆ ರೀತಿ ಅದನ್ನು ಒಂದು ವಿಫಲ ಆದರು. ಮುಂದೆ ಯುವನಿಧಿ ಸಾಕಷ್ಟು ನಮ್ಮ ರಾಜ್ಯಕ್ಕೆ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಮಾಡಬೇಕಾಗಿತ್ತು, ಯುವಕರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಡ್ಬೇಕಾಗಿತ್ತು. ಈ ರೀತಿ ಅದರಲ್ಲಿನೂ ಇವರು ಅವಿಜ್ಞಾನಕ್ಕೆ ಎಲ್ಲನೂ ಏನು ಗ್ಯಾರಂಟಿಗಳದಾವಲ್ಲ, ಯಾವುದು ಒಳ್ಳೆಯ ಸ್ಕೀಮ್ಗಳಲ್ಲ.
ಸರಿ ಸರ್, ಕ್ಷೇತ್ರದಲ್ಲಿ ತಾವು ಕೂಡ ಓಡಾಡಿದ್ರಿ, ಜನರು, ನೀವು ಕೂಡ ಗ್ರಾಮೀಣ ಭಾಗದಲ್ಲಿ ಮೊನ್ನೆ ಕೂಡ ಒಂದು 2-3 ದಿವಸ ಹಿಂದುಗಡೆ ಕಲಘಟಗಿ ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ತಾವು ಭೇಟಿ ಮಾಡಿ ಅಂತ ಹೇಳಿದ್ರಿ. ಭೇಟಿ ಮಾಡಿದಾಗ ಸಂದರ್ಭದಲ್ಲಿ ಕೂಡ ಅಲ್ಲಿನೂ ತಾವು ಜನರ ಜೊತೆ ಮಾತನಾಡಿರ್ತೀರಿ, ಮತದಾರರ ಜೊತೆ ಮಾತನಾಡಿರ್ತೀರಿ. ಅವರು ನಿಮ್ಮ ಕಾರ್ಯಕರ್ತರು ಆಗಿರಂಗಿಲ್ಲ, ಈ ಕಡೆ ನಿಮ್ಮ ಜೊತೆ ಗುರುತಿಸ್ಕೊಂಡವರು ಆಗಿರಂಗಿಲ್ಲ, ಸಾಮಾನ್ಯ ಮತದಾರರು. ಈ ಗ್ಯಾರಂಟಿ ಬಗ್ಗೆ ಅವ್ರಿಗೆ ಏನು ಹೇಳ್ತಾ ಇದ್ದಾರೆ ಸರ್ ಅವರು?
ಈಗಾಗಲೇ ನಾನು ವ್ಯಾಪ್ತಿಯಲ್ಲಿ ಅಡ್ಡಾಡ್ತಾ ಇರ್ತೇನೆ, ಹೊರಗಡೆ ಜನರ ಜೊತೆಯಲ್ಲಿ ಒಮ್ಮೊಮ್ಮೆ ಬಸ್ಸಿಗೆ ಸಹ ನಾನು ಹೋಗ್ತಾ ಇರ್ತೇನೆ. ಮಹಿಳೆಯರು ಅಲ್ಲಿ ಮಾತಾಡ್ತಾ ಇರ್ತಾರೆ, ಇದನ್ನು ಅವರು ಒಳ್ಳೆಯ ದೃಷ್ಟಿಯಿಂದ ಇದನ್ನು ಮಾಡಿಲ್ಲ, ನಮ್ಮ ಜಗಳ ಹಚ್ಚಲಿಕ್ಕೆ ಇದನ್ನು ಮಾಡಿದ್ದಾರೆ. ಈ ಯೋಜನೆ ಎಲ್ಲಿ ನೋಡಿದ್ರೂ ಬಸ್ಸುಗಳು ನಿಂತು ಕೆಟ್ಟು ನಿಂತಿರ್ತಾವೆ ರಸ್ತೆಯಲ್ಲಿ. ಅಲ್ಲಿ 50 ಮಂದಿ ಹತ್ತು ಬದಲಿ 100 ಮಂದಿ ಜನ ಹತ್ತಾ ಇದ್ದಾರೆ. ಹೊಳ್ಳಿ ಯಾರಿಗೆ ಈ ವಿದ್ಯಾರ್ಥಿಗಳಿಗೆ ಫ್ರೀಯಾಗಿ ಕೊಡಬೇಕಾಗಿತ್ತು ಬಸ್ಸಿನ ವ್ಯವಸ್ಥೆನ, ಅದನ್ನು ಮಾಡಿಲ್ಲ. ಹೊಳ್ಳಿ ಆಂಬುಲೆನ್ಸನ್ನು ಕೊಡಬೇಕಾಗಿತ್ತು ಪ್ರತಿ ಗ್ರಾಮಗಳಿಗೆ, ಬಾಡಿಗೆ ವೆಹಿಕಲಲ್ಲಿ ಹೋಗ್ತಾ ಇದ್ದಾರೆ. ಒಂದು ದವಾಖಾನಿಗೆ ಹೋಗ್ಬೇಕಂದ್ರೆ ಆ ಬಸ್ಸಿನ ಗದ್ದಲ ನೋಡಿ ಜನನೇ ಮಾತಾಡ್ತಾ ಇದ್ದಾರೆ. ದವಾಖಾನಿಗೆ ಹೋಗಲಾರ್ದಷ್ಟು, ಬೇರೆ ಊರಿಗೆ ಹೋಗಲಾರ್ದಷ್ಟು ಪರಿಸ್ಥಿತಿಯಲ್ಲಿ ಜನರಿದ್ದಾರೆ. ಆರೋಗ್ಯ ಇಲ್ದವರು ಯಾವ ರೀತಿ ಬಸ್ಸಲ್ಲಿ ಹತ್ತಕ್ಕೇ ಆಗಲ್ಲ. ಎಷ್ಟೋ ಜನ ನಾವು ಹೋಗುವಾಗ ನಮ್ಮ ಗಾಡಿಯಲ್ಲೇ ಕರ್ಕೊಂಡು ಹೋಗಿದ್ದೀವಿ ಅಂಥವ್ರನ್ನ. ಈ ರೀತಿ ಈ ಯೋಜನೆಗಳಿಂದ ಈ ರೀತಿ ಯೋಜನೆಗಳು ಜನರೆಲ್ಲ ಮಾತಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಿ. ಇವರೇನಾದರೂ ನಾವು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ ಅಂತ ಮನಸ್ಸಿನಲ್ಲಿದ್ದರೆ ಅದರ ವಿರುದ್ಧವಾಗಿ ಜನರು ಈ ರೀತಿ ಅದರ ವಿರುದ್ಧ ಓಟ್ ಹಾಕಿ ಭಾರತೀಯ ಜನತಾ ಪಾರ್ಟಿಗೆ 28 ಕ್ಷೇತ್ರನೂ ಗೆಲ್ಲಿಸಿಕೊಡ್ತಾರೆ. ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಅತ್ಯಂತ 3 ಲಕ್ಷಕ್ಕಿಂತ ಅಧಿಕ ಓಟಲ್ಲಿನೂ ಗೆಲ್ತಾರೆ. ಇದು 400 ನಮ್ಮದೇನು ಟಾರ್ಗೆಟ್ ಇದೆ ಕೇಂದ್ರ ಸರ್ಕಾರದ, ಹಾಂ, ಭಾರತೀಯ ಜನತಾ ಪಾರ್ಟಿದು 400 ಪಾರ್.
400 ಪಾರ್.
ಇದು ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಿ ಗೆಲ್ತಾರೆ ಅಂತ ನಿಶ್ಚಿತ ಅಂತ ಹೇಳ್ತಾರೆ. ಈಗಾಗಲೇ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಜನರ ಅಭಿಪ್ರಾಯ ಕಾಂಗ್ರೆಸ್ಸಿಗೆ ಗ್ಯಾರಂಟಿ ಯೋಜನೆಗಳನ್ನು ಮತದಾನ ಮಾಡಿ ಗ್ಯಾರಂಟಿ ಯೋಜನೆಯನ್ನು ಆಮಿಷ ಒಡ್ಡಿದ್ರು. ಆ ಯೋಜನೆಗೆ ನಾವಿವಾಗ ಸೋತಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಆ ಯೋಜನೆಗಳು ಜನರಿಗಾಗಲೇ ಅರ್ಥ ಮಾಡ್ಕೊಂಡಿದ್ದಾರೆ. ಅರ್ಥ ಮಾಡಿಕೊಂಡು ಈ ಏನು ಇವ್ರ ಕೈಯಲ್ಲಿ ಕೊಟ್ಟರೆ ಈ ದೇಶನೂ ಮಾರ್ತಾರೆ ಅನ್ನೋ ಯೋಚನೆಯಲ್ಲಿ ಜನರನ್ನೇ ಬಂದಿದ್ದಾರೆ. ಹೀಗಾಗಿ ನಮ್ಮ BJPಯನ್ನು ಜನಸಾಮಾನ್ಯರು ಒಪ್ಕೊತಾ ಇದ್ದಾರೆ. ನಾವು ಈ ಬಾರಿ 400ಕ್ಕಿಂತ ಹೆಚ್ಚು ಮೋದಿಯವ್ರನ್ನ ಗೆಲ್ಲಿಸ್ಕೊಂಡು ಬರ್ತೀವಿ. ಲೋಕಸಭಾ ಸದಸ್ಯ 400ಕ್ಕಿಂತ ಹೆಚ್ಚು ಲೋಕಸಭಾ ಸದಸ್ಯನ ನಾವು JDS ನಾವು ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ಅತಿ ಹೆಚ್ಚಿನಲ್ಲಿ ಈ ಸಾರಿಗೆ ಮೋದಿಯವ್ರನ್ನ ಮತ್ತೊಮ್ಮೆ ಆರಿಸಿ ತೊಗೊಂಬಂದು ದೇಶಕ್ಕೆ ಏನು ಡೆವಲಪ್ಮೆಂಟ್ ಮಾಡಬೇಕಲ್ಲ ಅವನ್ನೆಲ್ಲ ನಾವು ಮಾಡ್ತಾಯಿದ್ದೀವಿ.
ಸರಿ ಸರ್, thank you. ಕೊನೆಯದಾಗಿ ನಿಮ್ಮ 8 ವಿಧಾನಸಭಾ ಕ್ಷೇತ್ರ ಅಂದರೆ ಹಳೆ ಧಾರವಾಡ ಜಿಲ್ಲೆ ಭಾಗದ ಒಂದು ವಿಧಾನಸಭಾ ಕ್ಷೇತ್ರ, ಅದು ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರ, ಮಾಜಿ ಮುಖ್ಯಮಂತ್ರಿ ಅವರ ಕ್ಷೇತ್ರ. ಇಲ್ಲಿ ಬರುವಂಥ 7 ವಿಧಾನಸಭಾ ಕ್ಷೇತ್ರ, ಕಲಘಟಗಿ ಆಗಿರಲಿ, ನವಲಗುಂದ ಆಗಿರಲಿ, ಕುಂದಗೋಳ ಆಗಿರಲಿ, ಧಾರವಾಡ ಗ್ರಾಮೀಣ ಆಗಿರಲಿ, ಧಾರವಾಡ ಪೂರ್ವ ಆಗಿರಲಿ, ಕೇಂದ್ರ ಸೆಂಟ್ರಲ್ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಆಗಿರಲಿ, ಹುಬ್ಬಳ್ಳಿ ಪಶ್ಚಿಮ ಆಗಿರಲಿ, ಇವೆಲ್ಲ ಕ್ಷೇತ್ರದ ಮತಬಾಂಧವರಿಗೆ 17 ಲಕ್ಷ ಮತಬಾಂಧವರಿಗೆ 1812 ಬೂತ್ಗಳಿಗೆ, ಬೂತ್ ಕಾರ್ಯಕರ್ತರಿಗೆ, ಬೂತ್ ಮಂಡಳ ಅಧ್ಯಕ್ಷರುಗಳಿಗೆ, ಬೂತ್ ಅಧ್ಯಕ್ಷರುಗಳಿಗೆ, ಯುವ ಮೋರ್ಚಾ ಅಧ್ಯಕ್ಷರುಗಳಿಗೆ ಮತ್ತು ನಿಮ್ಮ ಜನಪ್ರಿಯ ಮತದಾರರಿಗೆ ನ್ಯೂಸ್ 43 ಇಂಡಿಯಾ ಮುಖಾಂತರ ಏನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ರಿ ಈ ಬಾರಿ ಚುನಾವಣೆ ಬಗ್ಗೆ?
ಸೆಂಟ್ರಲ್ ಪಶ್ಚಿಮ. ಈಗಾಗಲೇ ನಮ್ಮ ಕಾರ್ಯಕರ್ತರ ಪಡೆ ಮನೆ ಮನೆ ಸಂಪರ್ಕ ಮಾಡ್ತಾಯಿದ್ವಿ. ಏನು ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಮನೆ ಮನೆಗೆ ಪ್ರತಿ ಬೂತ್ನಲ್ಲಿ ನಮ್ಮ ಕನಿಷ್ಠ ಅಂದರೂ 20-25 ಕಾರ್ಯಕರ್ತರು ಹೋಗಿ ಕೆಲಸ ಮಾಡ್ತಾಯಿದ್ದಾರೆ. ಜನರಿಗೆ ಮುಟ್ಟಿಸ್ತಾ ಇದೆ ಏನು ಯೋಜನೆಗಳಂತಂದೇವಿ. ಜನರಿಗೆ ನಮ್ಮ ಫಲಾನುಭವಿಗಳು ಆಯುಷ್ಮಾನು ಸಾಕಷ್ಟು ಯೋಜನೆಗಳನ್ನು ಕೊಟ್ಟಿದ್ದೀವಲ್ಲ, ಅವ್ರನ್ನ ಮನೆ ಮನೆ ಸಂಪರ್ಕ ಮಾಡಿ ಅವ್ರಿಗೆಲ್ಲ ಅವರೂ ನಮಗೆ ರೆಸ್ಪಾನ್ಸ್ ಒಳ್ಳೆಯದಾಗಿ ಬರ್ತಾಯಿದೆ. ಮುಂದಿನ ದಿನಮಾನಗಳಲ್ಲಿ ನಾನು ಜನರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಮುಂದಿನ ನಮ್ಮ ಭಾರತ ದೇಶ ಅತ್ಯಂತ ಸುಭದ್ರವಾಗಿ ಡೆವಲಪ್ಮೆಂಟ್ ಆಗಬೇಕಂದ್ರೆ ತಮ್ಮ ಜನರ ಮನಸ್ಸಿನಲ್ಲಿರೋದು ನಾವು ಮನೆ ಮನೆಗೆ ಕಾರ್ಯಕರ್ತರೆಲ್ಲ ಕೂಡಿ ಬರ್ತೀವಿ, ಓಟನ್ನು ಕೇಳ್ತೀವಿ. ತಾವು ಎಲ್ಲ ಮತ್ತೊಮ್ಮೆ ಆಶೀರ್ವಾದ ಮಾಡ್ಬೇಕಂತ ಜನರಲ್ಲಿ ನಾನು ಕೇಳ್ಕೊತೇನೆ. 5ನೇ ಬಾರಿಗೆ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವ್ರನ್ನ 5ನೇ ಬಾರಿಗೆ ತಾವೆಲ್ಲ ಅತ್ಯಂತ ಹೆಚ್ಚಿನ ಮತಗಳಿಂದ ಆಶೀರ್ವದಿಸಬೇಕು, ಸಂಸದರನ್ನಾಗಿ ಮಾಡಿ ಈ ಕೇಂದ್ರ ಏನು 3ನೇ ಬಾರಿಗೆ ಮೋದಿಯವರನ್ನು ಮೋದಿ ಪರಿವಾರದವರಾಗಿ ನಾವು ನೀವು ಕೂಡ ಎಲ್ಲ ಮತ್ತೊಮ್ಮೆ ಮೋದಿಯವರನ್ನು ಆರಿಸ್ತಂಬರ್ಬೇಕು ಅಂತ ತಮ್ಮ ತಮ್ಮಲ್ಲಿ ಕೇಳಿಕೊಂಡು ಬೋಲೋ ಭಾರತ್ ಮಾತೆ ಕಿ ಜೈ. ಶ್ರೀರಾಮ್, ಬೋಲೋ ಭಾರತ್ ಮಾತಾ ಕಿ ಜೈ.
Thank you. News 43 ಇಂಡಿಯಾದವರಿಗೆ ನಿಮ್ಮ ಒಂದು ಕಾರ್ಯಕ್ರಮದ ಸಂದರ್ಭದಲ್ಲಿ, ಒಂದು ಪಕ್ಷದ ಸಂಘಟನೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಸಂದರ್ಭದಲ್ಲಿ ಕೂಡ ಒಂದು ಕೆಲವೊಂದಿಷ್ಟು ಸಮಯ ನಮಗೆ ಅವಕಾಶ ಮಾಡಿಕೊಟ್ರಿ ಮತ್ತು ಈ ಕ್ಷೇತ್ರದ ಬಗ್ಗೆ ತಮ್ಮ ಕಾಳಜಿ, ವಿಶ್ವಾಸವನ್ನು ತಾವು ಇಟ್ಕೊಂಡು ಬಂದ್ರಿ. ಇದೇ ರೀತಿ ಮುಂದುವರಿಯಲಿ. ಈಗ ತಾವು ಯುವ ಮೋರ್ಚಾ ತಾಲೂಕಾ ಮಂಡಳ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ರಿ ಮತ್ತು ಬೂತ್ ಮಟ್ಟದಲ್ಲಿ ಕೂಡ ಅನೇಕ ಕೆಲಸ ಮಾಡಿದ್ರಿ. ಅದೇ ಕೆಲಸವನ್ನು ನೋಡಿ ನಿಮಗೆ ಮಂಡಳ ತಾಲೂಕು ಅಧ್ಯಕ್ಷರಾಗಿ ಮಾಡಿದ್ದಾರೆ. ಮುಂದೆ ತಾಲೂಕು ಅಧ್ಯಕ್ಷಕ್ಕಿಂತ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷಕ್ಕಿಂತ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಿಂದ ಯುವ ರಾಜ್ಯ ಅಧ್ಯಕ್ಷರು, ಇವೆಲ್ಲ ಹುದ್ದೆಯನ್ನು ಸಿಗಲಿ. ಒಂದಲ್ಲ ಒಂದಿನ ಕುಂದಗೋಳ ವಿಧಾನಸಭಾ ಕ್ಷೇತ್ರದ ನೀವು ಶಾಸಕರಾಗಲಿ ಅಥವಾ ಧಾರವಾಡ ಲೋಕಸಭಾ ಕ್ಷೇತ್ರದ ಒಮ್ಮೆ ಸಂಸದರಾಗಲಿ ಅನ್ನುವಂಥ ನಮ್ಮ ಮೀಡಿಯಾ ಕಡೆಯಿಂದ ಹಾರೈಸುತ್ತಾ ಈ ಸಂದರ್ಶನಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್. ವೀಕ್ಷಕರೇ, ಗಮನಿಸಿದ್ರೆ ಎಷ್ಟೊತ್ತು ಮಾತನಾಡಿರ್ತಕ್ಕಂಥ ಕುಂದಗೋಳ ಮಂಡಳ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ರವಿ ಪಾಟೀಲ್ ಅವರ ವಿಚಾರಗಳನ್ನು. ಆದರೆ ತಾವು ಅನ್ಕೊಂತಿರಬಹುದು, ಏನಪ್ಪ ಈ ವ್ಯಕ್ತಿ ಜಾಸ್ತಿ ಮಾತನಾಡ್ತಾ ಇಲ್ಲ, ಜಾಸ್ತಿ ಮೌನವಾಗಿದ್ದಾನೆ, ಯಾವುದೋ ಪ್ರಶ್ನೆ ಹೇಳಿದರೆ ನೂಟಲಾಗಿ ಪ್ರಶ್ನೆ ಉತ್ತರ ಕೊಡ್ತಾ ಇದ್ದಾರಂತ ನೀವು ಗಮನಿಸಿರ್ಬೋದು ವೀಕ್ಷಕರೇ. ಆದರೆ ಈ ವ್ಯಕ್ತಿತ್ವ ಇರೋದು ಹೀಗೆ. ಈ ವ್ಯಕ್ತಿತ್ವ ಅಂದರೆ ಸಮಾಜ ಸೇವೆ ಅಂಥೇಳಿ ಅಂತಾರೆ. ಮೀಡಿಯಾ ಮುಂದುಗಡೆ ಬಂದು ಫೋರ್ಸ್ ಮಾಡಿಕೊಂಡು, ಮೀಡಿಯಾ ಮುಂದುಗಡೆ ಬಂದು ಪಬ್ಲಿಸಿಟಿ ತಗೊಳ್ಳೋದಕ್ಕಿಂತ, ಮಾತು ಮಾತಾಡೋದಕ್ಕಿಂತ ಹೆಚ್ಚಿಗೆ ಇಂಪಾರ್ಟೆಂಟ್ ಅಲ್ಲ ಕ್ಷೇತ್ರದಲ್ಲಿ ನಾನು ಏನು ಮಾಡ್ತೇನೆ, ಏನು ಮಾಡೋದಿಲ್ಲ, ಏನು ಮಾಡಿ ತೋರಿಸ್ತೇನೆ. ನಮ್ಮ ಮಾಜಿ ಶಾಸಕರು ಆಗಿರಲಿ, ಹಾಲಿ ಶಾಸಕರು ಆಗಿರಲಿ, ನಮ್ಮ ಸಂಸದರ ಜೊತೆ ನಾನು ಏನು ಕೆಲಸ ಮಾಡ್ತೇನೆ, ಅದು ಶಾಶ್ವತವಾಗಿರೋದು. ನನಗೆ ಪೋಸ್ಟ್ರು ಬೇಕಾಗಿಲ್ಲ, ನನಗೆ ಮತಬಾಂಧವರು ಬೇಕು. ನನಗೆ ಪೋಸ್ಟರ್ನಲ್ಲಿ ಹೆಸರು ಬೇಕಾಗಿಲ್ಲ, ಮತದಾರರ ಮನದಲ್ಲಿ ನನಗೆ ಹೆಸರು ಬೇಕು. ನನಗೆ ಪೋಸ್ಟರ್ನಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕೊಳ್ಳೋದು ಅವಶ್ಯಕತೆ ಇಲ್ಲ. ಮತದಾರರ ಮನದಲ್ಲಿ, ಅವರ ಕಣ್ಣಿನಲ್ಲಿ, ಅವರ ಹೃದಯದಲ್ಲಿ ನನ್ನ ಒಂದು ಮಾಡಿರ್ತಕ್ಕಂಥ ಸೇವೆ ಇದ್ದರೆ ಸಾಕು. ನಾನು ಮಾಡಿರ್ತಕ್ಕಂಥ ಸೇವೆಗಳನ್ನಾಗಿರಲಿ, ನಮ್ಮ ಶಾಸಕರ ಸೇವೆಗಳನ್ನಾಗಿರಲಿ, ನಮ್ಮ ಸಂಸದರ ಸೇವೆಗಳನ್ನಾಗಿರಲಿ, ಆ ಕ್ಷೇತ್ರ ಯಾವತ್ತೂ ಭಾರತೀಯ ಜನತಾ ಪಕ್ಷಕ್ಕೆ ಕೈ ಬಿಟ್ಟಿಲ್ಲ. ಆದರೆ ಭಾರತೀಯ ಜನತಾ ಪಕ್ಷಕ್ಕೆ ಆ ಮತದಾರರು ಕೈ ಬಿಟ್ಟಿಲ್ಲ, ನಾವು ಮತದಾರರ ಜೊತೆ ಕೈ ಬಿಡೋದು ಬಿಟ್ಟಿಲ್ಲ. ಆದರೆ ಅಬ್ ಕಿ ಬಾರ್ 400 ಪಾರ್, ತೀಸ್ರಿ ಬಾರ್ ಮೋದಿ ಸರ್ಕಾರ ಏನು ನಮ್ಮ ಅಜೆಂಡಾ ಇದೆ, ಈ ಅಜೆಂಡಾ ಅಬ್ ಕಿ ಬಾರ್ 400 ಪಾರ್ ಮೋದಿ ಪರಿವಾರ್, ತೀಸ್ರಿ ಬಾರ್ ಪ್ರೈಮ್ ಮಿನಿಸ್ಟರ್ ಅನ್ನುವಂಥ ಏನು ವಿಚಾರಗಳನ್ನು ಕಟ್ಕೊಂಡು ಬಂದಿದ್ದಾರೆ. ಇವೆಲ್ಲವನ್ನು ಯೋಚನೆಗಳನ್ನು ನೋಡ್ತಾ ಹೋದರೆ ರವಿ ಪಾಟೀಲ್ ಅವರು ಮೂರನೇ ಐದನೇ ಬಾರಿಗೆ ಸಂಸದರು ಆಗೋದು ನಮ್ಮ ಪ್ರಹ್ಲಾದ್ ಜೋಶಿಯವರೇ. ಯಾ ಗ್ಯಾರಂಟಿ ಬಂದರೂ ಆಗೋದಿಲ್ಲ, ಯಾ ಪರಿವಾರ ಯಾರು ಬಂದರೂ ಏನೂ ಆಗೋದಿಲ್ಲ. ಮತ್ತು ಮೂರನೇ ಬಾರಿಗೆ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಯವರು ಆಗೋದೇ ನಿಶ್ಚಿತ. ಇವೆಲ್ಲ ವ್ಯತ್ಯಾಸಗಳನ್ನು ತಿಳಿಸಿರ್ತಕ್ಕಂಥ ರವಿ ಪಾಟೀಲ್ರ ಜೊತೆ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನೋಡ್ತಾ ಇರಿ ನ್ಯೂಸ್ 43 ಇಂಡಿಯಾ. ಜೈ ಹಿಂದ್.